ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಮಾಡಿರುವ ಕಿಡಿಗೇಡಿಗಳು. ಗೌರಿಬಿದನೂರು ಅಂಬೇಡ್ಕರ್ ವೃತ್ತದಲ್ಲಿರುವ ಭಾವಚಿತ್ರದ ಮೇಲೆ ಯಾರೋ ಕಿಡಿಗೇಡಿಗಳು ತಂಬಾಕನ್ನ ಉಗಿದಿರುವ ಘಟನೆಯನ್ನ ಖಂಡಿಸಿ ಸ್ಥಳೀಯ ವಿವಿಧ ದಲಿತ ಸಂಘಟನೆಯ ಮುಖಂಡರುಗಳು ಸೇರಿ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮಾಡಿ ನಂತರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತಾರೆ. ಈ ಸಂಬಂಧ ದೂರು ದಾಖಲಿಸಿಕೊಂಡ ವೃತ್ತ ನಿರೀಕ್ಷಕರಾದ ನರೇಶ್ ನಾಯಕ್ರವರು ಎಲ್ಲ ದಲಿತ ಮುಖಂಡರನ್ನ ಸಮಾಧಾನಪಡಿಸಿ ಅಮಾನುಷ ಕೃತ್ಯ ಎಸಗಿದ್ದವರು ಯಾರಾದರೂ ಸರಿ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಶಿಸ್ತಿನ ಕ್ರಮ ಜರುಗಿಸುವುದಾಗಿ ಆಶ್ವಾಸನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ನಂಜುಂಡಪ್ಪ, ಮುನಿಯಪ್ಪ, ತಾಲೂಕು ಸಂಚಾಲಕ ಮಧುಕುಮಾರ್, ಕೆಎಂ ಸತ್ಯನಾರಾಯಣಪ್ಪ, ಪ್ರಸನ್ನ, ನಾಗಾರ್ಜುನ, ಗಂಗಾಧರಪ್ಪ ಇನ್ನೂ ಹಲವಾರು ಮುಖಂಡರು ಹಾಜರಿದ್ದರು. ವರದಿ ಕೃಷ್ಣಮೂರ್ತಿ ಕಿಟ್ಟಿ, ಗೌರಿಬಿದನೂರು.
ಗೌರಿಬಿದನೂರು ನಗರದಲ್ಲಿ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಮಫಲಕಕ್ಕೆ ಯಾರೋ ಕಿಡಿಗೇಡಿಗಳು ಪಾನ್ಪರಾಗ್ ಗುಟ್ಕವನ್ನು ತಿಂದು ಉಗುಳಿರ್ತಕ್ಕಂಥದ್ದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಕೇವಲ ದಲಿತರಿಗಾಗಿ ಈ ದೇಶದಲ್ಲಿ ಸಂವಿಧಾನವನ್ನು ಬರೆದಿಲ್ಲ. ಈ ಭಾರತ ದೇಶದಲ್ಲಿರ್ತಕ್ಕಂತಹ 140ಕ್ಕೂ ಹೆಚ್ಚು ಕೋಟಿ ಜನರಿಗೆ ಎಲ್ಲರ ಬದುಕನ್ನು ಕಲ್ಪಿಸ್ಕೊಳ್ಳೋದಕ್ಕೆ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂತಹ ನಾವುಗಳು ಎಲ್ಲರೂ ಸಹೋದರತ್ವ, ಭ್ರಾತೃತ್ವ, ವಿಶ್ವ ಭ್ರಾತೃತ್ವದಲ್ಲಿ ಜೀವಿಸಬೇಕು. ಆದರೆ ಜಾತಿ ಮನಸ್ಥಿತಿಯ, ವಿಕೃತ ಮನಸ್ಥಿತಿಯ ಕೆಲವು ಕಿಡಿಗೇಡಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಮಫಲಕಕ್ಕೆ ಪಾನ್ಪರಾಗ್ ಗುಟ್ಕವನ್ನು ತಿಂದು ಉಗುಳಿರ್ತಕ್ಕಂಥದ್ದು ಇಡೀ ಸಮಾಜಕ್ಕೆ, ನಾಗರಿಕ ಸಮಾಜಕ್ಕೆ ಮಾಡಿರ್ತಕ್ಕಂತಹ ಒಂದು ಅವಮಾನ ಹಾಗೂ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ ಸಲ್ಲಿಸಿರ್ತಕ್ಕಂಥ ಅಗೌರವ. ಹಾಗಾಗಿ ಕೂಡಲೇ ಅಂಥವರನ್ನು ಬಂಧಿಸಿ ಅವರನ್ನು ಗಡಿಪಾರು ಮಾಡೋದ್ರ ಮುಖಾಂತರ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು, ಯುವ ಜನಾಂಗ ಮತ್ತು ಎಲ್ಲ ಪ್ರಜ್ಞಾವಂತರು ಇವತ್ತು ಗೌರಿಬಿದನೂರು ನಗರ ಠಾಣೆಯ ಪೊಲೀಸ್ ಆರಕ್ಷಕ ವೃತ್ತ ಉಪನಿರೀಕ್ಷಕರಿಗೆ ಒಂದು ದಾವೆಯನ್ನು ಕೊಟ್ಟು ಅವ್ರ ಮೇಲೆ ಕ್ರಮ ಜರುಗಿಸಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ. ಈ ಕ್ರಮ ಜರುಗಿಸದ ಇದ್ದ ಪಕ್ಷದಲ್ಲಿ ಮುಂದಿನ ಹೋರಾಟವೂ ಸಹ ಉಗ್ರರೂಪವಾಗಿರುತ್ತದೆ.
ಸಂಜೆ ಸುಮಾರು ಒಂದು 4:30 ಇರ್ಬೋದು. ಆ ಒಂದು ಸಮಯದಲ್ಲಿ ಯಾರೋ ಒಬ್ಬ ಕಿಡಿಗೇಡಿಗಳು ಪಾನ್ ಪರಾಗ್ ತಿಂದ್ಬಿಟ್ಟು ಒಬ್ಬ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಉಗ್ದಿರ್ತಕ್ಕಂಥ ಹೇಯ ಕೃತ್ಯ ಮಾಡಿದ್ದಾರೆ. ಅವ್ರನ್ನ ಈ ಕೂಡಲೇ ಅವ್ರನ್ನ ಯಾರು ಅಂತೇಳಿ ಪತ್ತೆ ಹಚ್ಚಿ ಅವ್ರನ್ನ ಸೂಕ್ತ ರೀತಿ ಕ್ರಮ ತೆಗೆದುಕೊಳ್ಳಬೇಕು. ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಗರೀಪಾರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಎಲ್ಲ ಹುಡುಗರು ಎಲ್ಲನನ್ನು ನಮ್ಮ ಹಿರಿಯ ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡಿ ಇವತ್ತು ಪುರ ಒಂದು ಠಾಣೆಗೆ ಬಂದು ಕಂಪ್ಲೇಂಟು ಸಹ ಕೊಟ್ಟಿರ್ತೇವೆ. ಆ ಕಂಪ್ಲೇಂಟು ಸ್ವಲ್ಪ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ತಗೊಂಡು ಸೂಕ್ತ ಕ್ರಮ ನಾನು ತಗೊತೀನಿ, ನಾನು ಯಾರು ಏನು ಅನ್ನೋದನ್ನು ಇದು ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಒಪ್ಕೊಂಡು ಈ ಒಂದು ಪ್ರತಿಭಟನೆಯನ್ನು ಕೈ ಬಿಡ್ತಾ ಇದ್ದೀವಿ.